ನಮಸ್ಕಾರ. ಈ ಸರ್ಕಾರಿ ಸೇವಕರು ಅಂದರೆ ಪಬ್ಲಿಕ್ ಸರ್ವೆಂಟ್ ಇದ್ದಾರಲ್ಲ, ಅವರು ತಮ್ಮ ಅಫಿಷಿಯಲ್ ಡ್ಯೂಟಿಲಿ ಯಾವುದೇ ಕೆಲಸ ಮಾಡಿದರೆ ಅದರ ಸಂಬಂಧ ನಾವೇನಾರ ಅವ್ರ ವಿರುದ್ಧ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಪೂರ್ವಾನುಮತಿ, ಸ್ಯಾಂಕ್ಷನ್ ಬೇಕು, ಸರ್ಕಾರದಿಂದ ಅನುಮತಿ ತಗೋಬೇಕಾಗತ್ತೆ. ಇಲ್ದಲ್ಲೇ ಅವ್ರ ಮೇಲೆ ಕೇಸ್ ನಡ್ಸೋಕ್ಕೆ ಬರಲ್ಲ. ಇದು ಕಾನೂನು ನಿಯಮ ನಿಮ್ಗೆ ಗೊತ್ತಿದೆ. ಆದರೆ ಯಾವುದೋ ಒಬ್ಬ ಪಬ್ಲಿಕ್ ಸರ್ವೆಂಟು ಅಥವಾ ಸರ್ಕಾರಿ ನೌಕರ ಅವನು ತನ್ನ ಕರ್ತವ್ಯ ಏನಿದೆ ಅದನ್ನು ಬಿಟ್ಟು ವಿಮುಖನಾಗಿ ತನಗೆ ನನ್ನ ಕರ್ತವ್ಯಕ್ಕೆ ಸೇರಿಲ್ಲದ ಕರ್ತವ್ಯದ ಭಾಗದ ಬೇರೆ ಯಾವುದೋ ಕೆಲಸ ಮಾಡಿದರೆ ಅವನ ಮೇಲೆ ಕ್ರಮ ತಗೋಬೋದೇ, ಅದು ಪೂರ್ವಾನುಮತಿ ಬೇಕೇ ಅಂತಕ್ಕಂಥ ಪ್ರಶ್ನೆ ಇತ್ತೀಚೆಗೆ ಸುಪ್ರೀಂಕೋರ್ಟ್ ಮುಂದೆ ಬಂದಿತ್ತು. ಆ ಪ್ರಶ್ನೆಗೆ ಸುಪ್ರೀಂಕೋರ್ಟ್ ಎರಡು ಕ್ರಿಮಿನಲ್ ಅಪೀಲ್ಗಳಲ್ಲಿ ಇದಕ್ಕೆ ಉತ್ತರ ಕೊಟ್ಟಿದೆ. ಏನಂದರೆ, ಇದರಲ್ಲಿ ಏನಾಗಿತ್ತು, ಒಬ್ಬರು ಕಂಪ್ಲೇಂಟ್ ಕೊಟ್ಟರು ಒಬ್ಬರ ಮೇಲೆ, ಗೊತ್ತಾಯ್ತಾ, ಕ್ರಿಮಿನಲ್ ಕೇಸು ಹಾಕಿದರು, ರಿಜಿಸ್ಟರ್ ಮಾಡಿದರು. ಆದರೆ ಎದುರುಗಡೆ ಪಾರ್ಟಿಯವರ ಪ್ರಭಾವಕ್ಕೊಳಗಾಗಿ ಇವ್ರ ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಅವ್ರ ಮೇಲೆ ಇನ್ನೊಂದು ಕಂಪ್ಲೇಂಟ್ ಹಾಕಿದರು. ಅದು ಸುಪ್ರೀಂ ಕೋರ್ಟ್ನ ಮುಂದೆ ಹೋಯಿತು. ಅಲ್ಲಿ ಸುಪ್ರೀಂಕೋರ್ಟ್ ಹೇಳಿದ್ದಿದ್ರೆ ಪೊಲೀಸ್ನವ್ರು ಇರ್ಬೋದು, ಅವ್ರ ಕೆಲಸ ಏನು, ಯಾರಾದರೂ ಒಂದು ದೂರನ್ನ ಯಾರ್ದಾರ ಮೇಲೆ ಕೊಟ್ಟರೆ ಅಥವಾ ಯಾವುದೇ ಅಪರಾಧ ಸಂಭವಿಸಿದರೆ ಸೂಕ್ತವಾದ ತನಿಖೆ ನಡೆಸಿ FIR ಹಾಕಬೇಕಾಗತ್ತೆ, ಚಾರ್ಜ್ ಶೀಟ್ ಹಾಕಬೇಕಾಗತ್ತೆ. ಆದರೆ ನಡೆದಿಲ್ಲದ ಯಾವುದೋ ಕ್ರೈಮಿಗೆ, ಅಪರಾಧಕ್ಕೆ ಕೇಸ್ ಹಾಕ್ತಕ್ಕಂಥದ್ದು ಸುಳ್ಳು ಕೇಸ್ ಹಾಕ್ತಕ್ಕಂಥದ್ದು, ಮತ್ತು ಯಾರ್ದೋ ಪ್ರಭಾವಕ್ಕೊಳಗಾಗಿ ಯಾರನ್ನೋ ಹೆದರ್ಸೋಕ್ಕೆ, ಹೆರಾಸ್ ಮಾಡೋಕ್ಕೆ ಕೇಸ್ ಹಾಕ್ತಕ್ಕಂಥದ್ದಿಲ್ಲ, ಅದು ಅವರ ಕಾನೂನು ಅವರ ಕರ್ತವ್ಯದ ವ್ಯಾಪ್ತಿಗೆ ಬರೋದಿಲ್ಲ. ಆದ್ದರಿಂದ ಯಾವ್ಯಾವ ಪೊಲೀಸ್ ಆಫೀಸರು ಸುಳ್ಳು ಕ್ರಿಮಿನಲ್ ಕೇಸ್ ಹಾಕ್ತಾರೆ ಹೆರಾಸ್ ಮಾಡೋದಕ್ಕೆ, ಹೆದರ್ಸೋಕ್ಕೆ, ಎದುರುಗಡೆ ಒಂದು ದುಡ್ಡು ತಗೊಂಡು ಅಂಥ ಕೇಸ್ಗಳಲ್ಲಿ ಅಂತಹ ಪೊಲೀಸ್ ಆಫೀಸರ್ ವಿರುದ್ಧ ನೀವು ಯಾವ್ದಾರ ಕಾನೂನು ಕ್ರಮ ತಗೋಬೇಕಾದ್ರೆ, ಕಂಪ್ಲೇಂಟ್ ಹಾಕಬೇಕಾದ್ರೆ, ಕ್ರಿಮಿನಲ್ ಕೇಸ್ ಹಾಕಬೇಕಾದ್ರೆ ಯಾರದ್ದೇ ಅನುಮತಿ ಬೇಡ ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಅದು ಯಾವ ಕೇಸು ಅಂದರೆ ಕ್ರಿಮಿನಲ್ ಅಪೀಲು 5267 ಮತ್ತು 5268, Omkar Yadav versus Niranjan Upadhyay and another ಅಂತ. ಈ ಕೇಸ್ನಲ್ಲಿ ಸುಪ್ರೀಂಕೋರ್ಟ್ ಭಾಳ ಕ್ಲಿಯರಾಗಿ ಹೇಳಿದೆ, ಯಾವುದೇ ಪೊಲೀಸ್ ಅಧಿಕಾರಿ ಆಗಲಿ ತಾವು ಕಾನೂನು ಕ್ರಮ ತಗೋಬೇಕಾದ್ರೆ ಅಲ್ಲಿ ಒಂದು ಅಪರಾಧ ನಡೆದಿದೆಯೇ ಅಂತಕ್ಕಂಥದ್ದನ್ನು ಖಾತ್ರಿಪಡಿಸ್ಕೊಂಡು ತನಿಖೆ ಮಾಡಿ ಕಾನೂನು ಕ್ರಮ ತಗೋಬೇಕಾಗತ್ತೆ. ಕೆಲವು ಸಲ ಏನಾಗುತ್ತೆ, ಪೊಲೀಸ್ ಆಫೀಸರು ಯಾವುದೇ ಅಪರಾಧ ನಡೆದೋ ಹೋದರೂ ಹೆದರ್ಸೋಕ್ಕೋಸ್ಕರ ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ತಾರೆ. ಕ್ರಿಮಿನಲ್ ಕೇಸನ್ನು ಹಾಕಿ ಅವ್ರಿಗೆ ಹೆದರ್ಸೋಕೆ ಪ್ರಯತ್ನ ಪಡ್ತಾರೆ, ಅವರಿಂದ ದುಡ್ಡು ಕೇಳೋಕ್ಕೆ ಪ್ರಯತ್ನ ಪಡ್ಬೋದು, ಗೊತ್ತಾಯ್ತಾ? ಇದರಿಂದ ಯಾರು ಭಯಭೀತರಾಗೋ ಅವಶ್ಯಕತೆ ಇಲ್ಲ. ಅದು ಯಾರು ಸುಳ್ಳು ಕೇಸನ್ನು ಹಾಕ್ತಕ್ಕಂಥದ್ದು ಅವರ ಕರ್ತವ್ಯದ ವ್ಯಾಪ್ತಿಗೆ ಬರೋದಿಲ್ಲ. ಅಫಿಷಿಯಲ್ ಡ್ಯೂಟಿ ಅಂತ ಹೇಳಿ ಅವರು ರಕ್ಷಣೆ ತಗೊಳಕ್ಕೆ ಬರೋದಿಲ್ಲ ಕೋರ್ಟ್ನಲ್ಲಿ, ಆದ್ದರಿಂದ ಅವ್ರಿಗೆ ರಕ್ಷಣೆ ಕೊಡೋಕೆ ಬರೋದಿಲ್ಲ. ಆದ್ದರಿಂದ ಎಲ್ಲೆಲ್ಲಿ ಅಂತಹ ಸುಳ್ಳು ಕೇಸ್ಗಳನ್ನು ಹಾಕ್ತಾರೆ, ನಿಮಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಅಂತ ಪೊಲೀಸ್ ಆಫೀಸರ್ ವಿರುದ್ಧ ತಾವು ಕ್ರಮ ತಗೋಬೋದು. ಅದಕ್ಕೆ ಸರ್ಕಾರದ ಪೂರ್ವಾನುಮತಿ ಅಗತ್ಯವಿಲ್ಲ, ಸ್ಯಾಂಕ್ಷನ್ ಬೇಡ ಅನ್ನುವಂಥ ಒಂದು ಐತಿಹಾಸಿಕ ತೀರ್ಪನ್ನು ಸುಪ್ರೀಂಕೋರ್ಟ್ ನೀಡಿದೆ.